ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಕಳೆದ ಒಂದು ವಾರದಿಂದ sumant ಸಾವಿಗೆ ಸಂಬಂಧಪಟ್ಟ ಹಾಗೆ ಅನೇಕ ರೀತಿಯಾದಂತಹ ಅನುಮಾನಗಳು ಕೂಡ ಹುಟ್ಟಿಕೊಳ್ತಾ ಇದ್ದಾವೆ. ಸೊ ಇಲ್ಲಿವರೆಗೂ ಕೂಡ ಬಹಿರಂಗವಾಗಿ ಯಾವುದೇ ರೀತಿಯಾದಂಥ ವರದಿ ಆಗಲಿ ಅಥವಾ ಪೊಲೀಸ್ ತನಿಖೆಯ ಒಂದಿಷ್ಟು ಮಾಹಿತಿ ಆಗಲಿ ಎಲ್ಲಿಯೂ ಕೂಡ ಪತ್ತೆ ಆಗಿಲ್ಲ. ಒಂದು ಕಡೆ ಪೊಲೀಸರು ಗುಪ್ತವಾಗಿ ಈ ಒಂದು ತನಿಖೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸಿದ್ರೆ, ಈತ ತಂದೆ ತಾಯಿಯ ಕಣ್ಣೀರು ಕೂಡ ಇದುವರೆಗೂ ಒರೆಸೋದಕ್ಕೆ ಯಾರೂ ಬಂದಿಲ್ಲ ಅನ್ನೋದು ವಿಪರ್ಯಾಸವೇ ಆಗಿಬಿಟ್ಟಿದೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ sumant ಒಬ್ಬ ಟ್ಯಾಲೆಂಟೆಡ್ ವಿದ್ಯಾರ್ಥಿಯಾಗಿದ್ದ. ಸ್ಕೂಲಲ್ಲಿ ಆಗಿರ್ಬೋದು, ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಸೊ ಸುತ್ತಮುತ್ತಲಿನ ಜನಗಳ ಜೊತೆ ಆಗಿರ್ಬೋದು, ಅವನ ಒಡನಾಟ ಸಾಕಷ್ಟು ರೀತಿಯಲ್ಲಿ ಎಲ್ಲರಿಗೂ ಖುಷಿ ತರುವ ರೀತಿಯಲ್ಲಿತ್ತು. ಆದರೆ ಅಂಥ ಒಬ್ಬ ಮಗು ಧನುರ್ ಪೂಜೆಗೆಂದು ಮನೆಯಿಂದ ಹೊರಗಡೆ ಹೋದಂಥವನು ಕೊನೆಗೆ ಶವವಾಗಿ ಪತ್ತೆ ಆಗಿಬಿಡ್ತಾನೆ. ಇದರ ಹಿಂದೆ ಯಾರ ಕೈವಾಡ ಇರಬಹುದು ಅನ್ನೋದು ಇಲ್ಲಿವರೆಗೂ ಕೂಡ ಒಂದಿಷ್ಟು ಸುಳಿವು ಸಿಗದೆ ಆಗಿಬಿಟ್ಟಿದೆ. ಸೊ ಈ ಕುರಿತಾಗಿ ಅವರ ತಂದೆ ಒಂದಿಷ್ಟು ಮಾತುಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಅಲ್ಲಿ ಏನಾದರೂ ಅನೈತಿಕ ಸಂಬಂಧದ ಒಂದು ವಾತಾವರಣವಿತ್ತಾ ಅಥವಾ ಸುತ್ತಮುತ್ತಲಿನ ಜನಗಳು ಯಾರಾದರೂ ಆ ರೀತಿಯಾಗಿ ತೊಡಗಿಕೊಳ್ತಾ ಇದ್ರಾ, ಈ ರೀತಿಯಾದಂಥ ಪ್ರಶ್ನೆಗೆ ಒಂದಿಷ್ಟು ಮಾಹಿತಿಯನ್ನು ಕೂಡ ಅವರ ತಂದೆ ಹಂಚಿಕೊಂಡು ಬಿಟ್ಟಿದ್ದಾರೆ. ಸೊ ಈ ಕುರಿತಾಗಿ ಏನೇನೆಲ್ಲ ಮಾತನಾಡಿದ್ದಾರೆ, ಏನಿದು ವಿಚಾರ, ಆ ಸಂದರ್ಭಕ್ಕೆ ಏನಾಗಿರಬಹುದು ಅನ್ನೋ ಒಂದಿಷ್ಟು ಅನುಮಾನವನ್ನು ಅವರ ತಂದೆ ಬಿಚ್ಚಿಟ್ಟಿದ್ದಾರೆ. ಅದನ್ನು ಒಂದಿಷ್ಟು ಗಮನಿಸ್ಕೊಂಡು ಬನ್ನಿ. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಎಲ್ಲರೂ ಸೇರಿ sumant ಸಾವಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಮುಂದಾಗೋಣ. ಸತತವಾಗಿ ಮತ್ತು ನಿರಂತರವಾಗಿ ನಾನು ಈ ಒಂದು sumant ಕೇಸಲ್ಲಿ ಸಾಕಷ್ಟು ವಿಡಿಯೋಗಳನ್ನು, ಸಾಕಷ್ಟು ಮಾಹಿತಿಗಳನ್ನು ಹಂಚ್ಕೊಂಡಿದ್ದೀನಿ. ಯಾವ್ಯಾವೆಲ್ಲ ರೀತಿಯಲ್ಲಿ ಅನುಮಾನಗಳು ಬರಬಹುದು, ಯಾರು ಮಾಡಿರಬಹುದು, ಅಂದಾಜೇನು, ಆ ಸಂದರ್ಭಕ್ಕೆ ಬಂದಿರತಕ್ಕಂಥವ್ರು ಯಾರಾಗಿರಬಹುದು, ಅಥವಾ ಅಲ್ಲಿ ಸುತ್ತಮುತ್ತಲಿನ ಜನರೇ ಯಾರಾದರೂ ಮಾಡಿದ್ರಾ, ಈ ಕುರಿತಾಗಿ ಒಂದಿಷ್ಟು ಅನುಮಾನ ಅಂಥದ್ದೆಲ್ಲವೂ ಕೂಡ ಇತ್ತೀಚೆಗೆ ಕಾಣಿಸ್ತಾ ಇದೆ. ಹಾಗಾಗಿ ಆ ಒಂದು ಮಾಹಿತಿಯನ್ನು ಕೂಡ ಅವರ ತಂದೆ ತಾಯಿಗಳು ಕೂಡ ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಈಗಾಗಲೇ ಅವರ ತಂದೆ ಮಾತನಾಡಿರ್ತಕ್ಕಂಥ ವಿಚಾರವೂ ಕೂಡ ಇದೆ. ಸೊ ಅದನ್ನು ಕೂಡ ಗಮನಿಸ್ಕೊಂಡು ಬನ್ನಿ. ಸಾಧ್ಯವಾದರೆ ಈ ಒಂದು ವಿಡಿಯೋನ ಗಮನಿಸಿ ಆದ ಬಳಿಕ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಕೊನೆಯಲ್ಲಿ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಇಲ್ಲ, ಈ ಒಂದು ಹಂತಕ್ಕೆ ಹಂಗಾದ್ರೆ ಎಲ್ಲವೂ ಕೂಡ ನಡೀತಾ ಇದೆ,
ನಡೀತಾ ಇದೆ, ನಡೀತಾ ಇದೆ ಸರ್.
ಗೌಪ್ಯವಾಗಿ ತನಿಖೆ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಮಾಡ್ತಾ ಇದ್ದಾರೆ. ಹಾಂ, ಅದೇ ಆ ರೀತಿ ಕಾಣಿಸ್ತಾ ಇದೆ ನಮಗೆ.
ಹ್ಮ್ ಹ್ಮ್ ಹ್ಮ್. ಸೊ ನಿಮ್ಗಂತೂ ಬೇರೆ ಯಾರ ಮೇಲೆಯೂ ಕೂಡ ಅನುಮಾನ ಅಂತದ್ದೇನು ಇಲ್ಲ ಹಾಗಾದ್ರೆ?
ನ್ಯಾಯ ಸಿಗ್ಬೋದು ಅಂತ ಹೇಳುವಂಥ ಇಲ್ಲ ಸರ್, ನಮ್ಮ ಇದರಲ್ಲಿ ಬರ್ತಾ ಇಲ್ಲ ನಮಗೆ. ನಾವು ಅದನ್ನು ಆಲೋಚಿಸ್ತಾ ಇದ್ದೇವೆ ರಾತ್ರಿ ಕೂಡ, ಏನಾಗಿರ್ಬೋದು, ಏನಾದರೂ ನಮಗೆ ಇದು ಇತ್ತಾ, ಏನಾದರೂ ನಮಗೆ ಗೊತ್ತಿಲ್ಲದೆ ಏನಾದರೂ ಇತ್ತಾ, ಆ ಆಲೋಚನೆ ಮಾಡುವಾಗಲೂ ನಮಗೆ ಯಾವುದು ಬರ್ತಾ ಇಲ್ಲ ನಮ್ಮ ತಲೆಗೆ, ಯಾರ ಮೇಲೂ ಕೂಡ.
ಹ್ಮ್ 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 ಹ್ಮ್
ನಾವು ಕೂಡ ಆ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದೇವೆ, ಹಿಂದಿನದ್ದನ್ನೆಲ್ಲ ಆಲೋಚಿಸಿ ಏನಾದರೂ ಹೇಳಿದ್ನ, ಯಾವತ್ತಾದರೂ ಹೇಳಿದ್ನ ಇವ, ಯಾವುದು ಕೂಡ ನಮ್ಮ ಇದಕ್ಕೆ ಬರ್ತಾ ಇಲ್ಲ.
ಹ್ಮ್ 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 ಹ್ಮ್
ಅದು ಏನಾದರೂ ಸಿಕ್ಕಿದ್ರೆ ಒಂದು ಹೇಳ್ಬೋದಿತ್ತು ಪೊಲೀಸರಿಗೆ, ನಮಗೆ ಅದರಿಂದ ಏನಾದರೂ ಸಿಗ್ಬೋದಿತ್ತು ಅನ್ನುವಂಥ ಆಸೆ ನಮಗೂ ಕೂಡ ಇದೆ.
ಹ್ಮ್. ಓಕೆ, ಅದೇ ಒಂದು ಚಿಕ್ಕ ಎವಿಡೆನ್ಸ್ ಸಿಕ್ಬಿಟ್ರು ಅದರಿಂದ ಫಾಲೋ ಅಪ್ ಮಾಡ್ಕೊಂಡು ಹೋದಾಗೆಲ್ಲ.
ಅದೇ ನಾನು ಅದನ್ನೇ ಆಲೋಚಿಸ್ತಾ ಇದ್ದೇನೆ. ಚಿಕ್ಕ ಎವಿಡೆನ್ಸ್ ಆದರೂ ನಮಗೆ ಸಿಗ್ತಿದ್ರೆ ಅದನ್ನಾದರೂ ಹೇಳ್ಬೋದಿತ್ತು ಅವರಿಗೆ ಅಂತ, ಅದರಲ್ಲಿ ಏನಾದರೂ ಸಿಗ್ಬೋದಿತ್ತು.
ಹ್ಮ್ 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 ಹ್ಮ್
ಅದು ಯಾವುದು ಈಗ ಬರ್ತಾನೆ ಇಲ್ಲ, ಚಿಂತಿಸ್ತಾ ಇದ್ದೇನೆ ನಾನು ಕೂಡ.
ಹ್ಮ್ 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 ಹ್ಮ್
ಅವನು ಮಾತಾಡಿದಂಥ ಶಬ್ದಗಳು, ಅವನು ಮಾತಾಡಿದಂತಹ ಮಾತು, ಅದರಲ್ಲಿ ಏನಾದರೂ ಸಿಗ್ತದ ನನಗೆ ಅಂತೇಳಿ ಆಲೋಚನೆ ಮಾಡ್ತಾ ಇದ್ದೇನೆ.
ಹ್ಮ್ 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 ಹ್ಮ್. ಓಕೆ ಓಕೆ.
ಏನಾದರೂ ಸಣ್ಣ ಎವಿಡೆನ್ಸ್ ಸಿಕ್ಕಿದ್ರು ಕೂಡ ನಾನು ಅದನ್ನು ಮುಚ್ಚುಮರೆ ಇಲ್ಲದೆ ಹೇಳ್ತೇನೆ ನಾನು.
ಹ್ಮ್ ಹ್ಮ್ ಹ್ಮ್.
ನನಗೆ ನ್ಯಾಯ ಸಿಕ್ಕಿದ್ರೆ ಆಯ್ತು ಅಷ್ಟೇ.
ಓಕೆ.
ಯಾರೇ ಇರಲಿ ಅವ,
ಹ್ಮ್ ಹ್ಮ್
ಹಿಂದೆ ಮುಂದೆ ಅದರಲ್ಲಿ ನೋಡೋ ಪ್ರಶ್ನೆ ಇಲ್ಲ ನನಗೆ.
ಹ್ಮ್ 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 ಹ್ಮ್. ಇದು ಅಲ್ಲಿ ಬಾವಿ ಏನಿದೆಯಲ್ಲ ಅದು ಬೇರೆಯವ್ರ ತೋಟ ಅಲ್ವಾ?
ಯಾವುದು ನನಗೆ
ಹಾಗಾದ್ರೆ ನಿಮ್ಗೆ ಸಂಬಂಧಪಟ್ಟಿರೋದಲ್ಲ ಆ ತೋಟದಲ್ಲಿ ಹಾಂ ಹಾಂ.
ಹೌದು ಹೌದು. ಅಲ್ಲ ಅಲ್ಲ ಅಲ್ಲ, ನಮ್ಮ ಆ ರೀತಿ ಅವ ಬಾವಿಗೆ ಬೀಳ್ತಿದ್ರೆ ನಮ್ಮ ನಡ್ಕೊಂಡು ಹೋಗುವ ದಾರಿಯ ಹತ್ತಿರ ಒಂದೇ ಕಾಲಿನಷ್ಟು ಅಗಲದ ದಾರಿ ಇರುವುದು, ಅಲ್ಲೇ ಬಾವಿ ಉಂಟು ಒಂದು,
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಜಾರಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಆಗ್ತಿದ್ರು ಕೂಡ.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಸ್ವಲ್ಪ ಈಚೆ ಮನೆ ಇಳಿದು ಸ್ವಲ್ಪ ಮುಂದೆಯೇ ಒಂದು ಬಾವಿ ಉಂಟು, ಕೆರೆ.
ಹ್ಮ್ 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 ಹ್ಮ್
ಅದರ ಬದಿಯಲ್ಲಿ ಅಂತ ಹೇಳಿದರೆ ಸಪೂರ ಒಂದು ಫೀಟೇ ಅಗಲದ ದಾರಿ ಇರುವುದು.
ಹ್ಮ್ ಹ್ಮ್ ಹ್ಮ್.
ಮತ್ತು ಈಚೆ ಸೈಡ್ ತೆಂಗಿನ ಮರ ಕೂಡ ಉಂಟು ಅಲ್ಲಿ ತಾಟಿದ್ರೆ,
ಓಕೆ.
ಅಲ್ಲೇ ಆಗಬೇಕಿತ್ತಲ್ಲ ಬಾವಿ ಬೀಳುತ್ತಿದ್ರೆ ಅವ ಆ ರೀತಿ.
ಹ್ಮ್ ಹ್ಮ್ ಹ್ಮ್. ಆಕಸ್ಮಿಕವಾಗಿ ಹಾಕೋದಾಗಿದ್ರೆ.
ಹಾಂ ಹಾಂ, ಅಲ್ಲಿ ಆಗಬೇಕಿತ್ತು ಅವ.
ಓಕೆ. ಹ್ಮ್ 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 ಹ್ಮ್. ಈಗ ಆ ತೋಟ ಏನಿದೆಯಲ್ವಾ, ಈ ತೋಟ ಮತ್ತು ಅದೊಂದು ಏನು ಸೆಡ್ ಇದೆಯಲ್ವಾ ಅಲ್ಲಿ ಆ ಬಾವಿ ಪಕ್ಕದಲ್ಲಿ, ಅಲ್ಲಿ ಯಾರಾದರೂ ತೋಟ ನೋಡಿಕೊಳ್ಳೋರು ಈ ಥರದವರು ಏನಾದರೂ ಇದ್ದರೆ ನಿಮ್ಮ ಗಮನಕ್ಕಿದ್ದ ಹಾಗೆ?
ಯಾವ ರೀತಿ ಅದು ಏನು ಅರ್ಥ. ಹೌದು ಹೌದು. ನನ್ನ ಗಮನಕ್ಕೆ ರಾತ್ರಿ ಯಾರು ಅಲ್ಲಿ ತೋಟ ನೋಡ್ಕೊಳ್ಳುವಂತಿಲ್ಲ, ಅಲ್ಲಿ ಹಗಲು ಕೆಲಸಕ್ಕೆ ಇರ್ತಾರೆ,
ಓಕೆ. ಹಗಲು ಮಾಮೂಲಿ ತೋಟ ಅಂದಮೇಲೆ ಕೆಲಸಕ್ಕೆ ಬರ್ತಾರೆ ಹೋಗ್ತಾರೆ, ಅದು ಬೇರೆ ವಿಚಾರ.
ಬರ್ತಾರೆ ಹೋಗ್ತಾರೆ. ಅಲ್ಲ, ಕಾಯಂ ನೋಡಿಕೊಳ್ಳುವವರು ಇದ್ದಾರೆ ಅಲ್ಲಿ.
ನೈಟ್ ಸಮಯದಲ್ಲಿ ಹ್ಮ್ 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 ಹ್ಮ್. ಅವ್ರು ರಾತ್ರಿ ಸಮಯಕ್ಕೆ ಯಾರೂ ಇರೋದಿಲ್ಲ ಅಲ್ಲಿ.
ಮತ್ತು ರಾತ್ರಿ ಸಮಯಕ್ಕೆ ಅಲ್ಲಿ ನನ್ನ ಗಮನಕ್ಕೆ ಯಾರೂ ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್. ಅಂದರೆ ಕೆಲಸದಲ್ಲಿದ್ದಾರೆ, ಒಟ್ಟಲ್ಲಿ ತೋಟದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
ಹೌದು ಹೌದು.
ಹ್ಮ್ ಹ್ಮ್ ಹ್ಮ್. ಸಿಂಗಲ್ ಆಗಿ ಕೆಲಸ ಮಾಡ್ತಾ ಇದ್ದಿದ್ರಾ ಅಥವಾ ಈಗ ತುಂಬ ಜನಗಳೆಲ್ಲ ಕೆಲಸ?
ಹ್ಞೂ. ಕೆಲವು ಸಲ ತುಂಬ ಜನ ಇರ್ತಾರೆ ಅಡಿಕೆ ತೆಗೆಯುವ ಸಂದರ್ಭದಲ್ಲೆಲ್ಲ.
ಓಕೆ ಓಕೆ. ಹಾಂ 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 ಹಾಂ. ಹ್ಮ್
ಮತ್ತು ಕೆಲವು ಸಲ ಅವರೊಬ್ಬರೇ ಇರ್ತಾರೆ, ಅಡಿಕೆ ನೋಡಿಕೊಳ್ಳುವವರಿದ್ದಾರೆ ಸ್ಥಳ, ಅವರು ಇರ್ತಾರೆ ಅಷ್ಟೇ.
ಹ್ಮ್ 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 ಹ್ಮ್
ಕೆಲವು ಸಲ ತುಂಬ ಜನ ಇರ್ತಾರೆ,
ಹ್ಮ್ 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 ಹ್ಮ್
ಆ ರೀತಿ ಕೆಲಸ ಮಾಡಿಸ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್.
ಹ್ಞೂ.
ಓಕೆ. ಇಷ್ಟೆಲ್ಲ ಈಗ ಆಗಿದೆ. ಹಾಗಾದರೆ ಯಾವುದೇ ರೀತಿಯಾದ ಅನುಮಾನ ಮತ್ತು ನಿಮ್ಮ ಗಮನಕ್ಕೆ ಯಾವುದೇ ರೀತಿಯಾಗಿ ಈ ರೀತಿಯಾಗಿ ಕಾನೂನು ಬಾಹಿರ ಚಟುವಟಿಕೆ ಆಗಿರುವಂಥದ್ದು ಯಾವುದು ಕೂಡ ನಿಮ್ಮ ಗಮನಕ್ಕಿಲ್ಲ ಹಾಗಾದರೆ?
ನನ್ನ ಗಮನಕ್ಕೆ ಬಂದಿಲ್ಲ.
Okay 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 okay.
ಅನುಮಾನ ಕಾಡುವುದು ಸಹಜ, ಆದರೆ ಅದು ಗಮನಕ್ಕೆ ಬರಬೇಕಲ್ಲ,
ಹಾಂ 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 ಹಾಂ.
ಅದೇ ಗಮನಕ್ಕೆ ಬಂದಿಲ್ಲ.
ಹ್ಮ್ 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 ಹ್ಮ್. ಅಂದರೆ ಕಾನೂನು ಬಾಹಿರ ಚಟುವಟಿಕೆ ಅಥವಾ ಇನ್ನೊಂದು ಬೇರೆ ಬೇರೆ ರೀತಿಯಾದಂಥ ಚಟುವಟಿಕೆ ಮಾಡುವಂಥದ್ದು ಯಾವತ್ತಾದರೂ, ಇವತ್ತೆಂತಲ್ಲ, ಯಾವತ್ತಾದರೂ ನಿಮ್ಮ ಗಮನಕ್ಕೆ ಇತ್ತಾ?
ಹೌದು. ಇಲ್ಲ ಸರ್, ಅಂದರೆ ನಾನು ಅಷ್ಟು ಬೆಳಿಗ್ಗೆ ಇಷ್ಟರವರೆಗೆ ಓದ್ದು ಇಲ್ಲ ನಾನು, ಹಾಗಾಗಿ ನನ್ನ ಗಮನಕ್ಕೆ ಅದು ಬರುವ ಚಾನ್ಸ್ ಇಲ್ಲಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಓಕೆ. ನೀವು ಯಾವತ್ತೂ 5 ಗಂಟೆ ಆಸುಪಾಸಿನಲ್ಲಿ ಎಲ್ಲಿ ಎದ್ದು ಹೊರಗಡೆ ಏನು ನೋಡಿಲ್ಲ.
ನಾನು ಇಲ್ಲ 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 ಇಲ್ಲ, ನಾನು 6 ಗಂಟೆಯಿಂದ ನಂತರ, 6 ಗಂಟೆಯಿಂದ ನಂತರವೇ ಬಸ್ಸಿಗೆ ಹೋಗ್ತಿದ್ರು.
ನಿಮ್ಮ ಗಮನಕ್ಕೂ ಹಾಗಾದರೆ ಏನು?
6 ಗಂಟೆಯಿಂದ ನಂತರ ಹೋಗ್ತಾ ಇದ್ದೆ ಒಮ್ಮೊಮ್ಮೆ, 6 ಗಂಟೆಯಿಂದ ನಂತರ ಅಥವಾ 6:15ಕ್ಕೆ ಒಂದು ಬಸ್ ಇತ್ತು ಆವಾಗ, ಗೌರ್ಮೆಂಟ್ ಫಸ್ಟ್ ಬಸ್ ಅದು, ಅದಕ್ಕಾದರೂ ಹೋಗ್ತಾ ಇದ್ದೆ.
ಹ್ಮ್ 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 ಹ್ಮ್
ಈ 5 ಗಂಟೆಗೆಲ್ಲ ನಾನು ಹೋದ್ದೇ ಇಲ್ಲ ಆ ದಾರಿಯಲ್ಲಿ.
ಹ್ಮ್ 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 ಹ್ಮ್
ಗಾಡಿಯಲ್ಲಾದರೂ ಈ ದಾರಿಯಲ್ಲಿ ಗಾಡಿಯಲ್ಲಾದರೂ ಒಮ್ಮೊಮ್ಮೆ ಹೋಗಿದ್ದೇನೆ, ಆವಾಗ ನನಗೇನು ಕಂಡದ್ದಿಲ್ಲ.
ಹ್ಮ್ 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 ನಿಮ್ಮ ಗಮನಕ್ಕೆ ಅಂದ್ರೆ ಈಗ ನಿಮ್ಮ 13 ವರ್ಷ ಆಯ್ತಲ್ವಾ ಈಗ ನೀವು ಅಲ್ಲಿ ಬಂದು ಇದ್ದು?
ಹಾಂ, ಹೌದು ಹೌದು ಹೌದು.
ಹೆಚ್ಚು ಕಡಿಮೆ 13 ವರ್ಷ ಆಯಿತು. ಅಂದ್ರೆ 13 ವರ್ಷದಲ್ಲಿ ಆ ಥರದ ಎಕ್ಸ್ಪೀರಿಯನ್ಸ್ ನಿಮಗೆ ಯಾವತ್ತೂ ಈ ರೀತಿಯಾಗಿ ಅನೈತಿಕ ಚಟುವಟಿಕೆಗಳು?
ಕಂಡದ್ರಲ್ಲಿ ನಾನು ಅಂದರೆ ಕಂಡದ್ರಲ್ಲಿ ಅಂತ ಹೇಳಬೇಕಿದ್ರೆ ನಾನು ಅಲ್ಲಿ ಹೋಗಲೇ ಇಲ್ಲಲ್ಲ, ಹಾಗಾಗಿ ಹಾಗೆ ನ್ಯಾಯ ನಮಗೆ ಸಿಗ್ಬೋದು ಅಂತ ಭರವಸೆ ನನ್ನ ಮನಸ್ಸಿನಲ್ಲಿ ಹೇಳ್ತಾ ಇದೆ.
ಹ್ಮ್
ಇವತ್ತಲ್ಲದಿದ್ದರೂ ನಾಳೆ ಆದರೂ ನ್ಯಾಯ ಸಿಗ್ಬೋದು.
ಹ್ಮ್ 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 ಓಕೆ, ಖಂಡಿತ ನಿಮ್ಮ ಮಗನ ಸಾವಿಗೆ ನ್ಯಾಯ ಸಿಗಲಿ. ನಾವು ಕೂಡ ಸತತವಾಗಿ ಅದಕ್ಕೋಸ್ಕರನೇ ಏನೇನೆಲ್ಲ ಪ್ರಯತ್ನ ಮಾಡೋದಕ್ಕೆ ಸಾಧ್ಯನೋ ಅದು ಮಾಡ್ತಾ ಇದ್ದೀವಿ.
ಸರಿ
ವಿಶೇಷವಾಗಿ ಪೊಲೀಸ್ ಇಲಾಖೆಗೆ ಯಾವ ರೀತಿಯಾಗಿ ಈ ವಿಚಾರವನ್ನು ತಲುಪಿಸೋದಕ್ಕೆ ಸಾಧ್ಯನೋ ಆ ರೀತಿಯಾಗಿ ತಲುಪಿಸ್ತಾ ಇದ್ದೀವಿ.
ಸರಿ ಸರಿ
ಮನವಿ ಕೂಡ ಮಾಡ್ಕೊಳ್ತಾ ಇದ್ದೀವಿ.
ಸರಿ.
ಆದಷ್ಟು ನಿಮ್ಮ ಮಗನಿಗೆ ಬೇಗ ನ್ಯಾಯ ಸಿಗಲಿ ಅನ್ನೋದು ನಮ್ಮ ಉದ್ದೇಶವೂ ಕೂಡ ಆಗಿದೆ.
ಸ್ನೇಹಿತರೆ, ಅಂದ ಹಾಗೆ ಸುಮಂತ್ ತಂದೆ ಮಾತನಾಡಿರ್ತಕ್ಕಂಥ ಒಂದಿಷ್ಟು ಮಾತುಗಳನ್ನು ನೀವು ಗಮನಿಸಿದ್ರಿ. ಸೊ ಇಲ್ಲಿ ಒಂದಿಷ್ಟು ಅನುಮಾನ ಅಂಥದ್ದೆಲ್ಲವೂ ಕೂಡ ಸಹಜವಾಗಿ ಕಾಡ್ತಾ ಇರುತ್ತೆ. ಸೊ ಹಾಗಾದರೆ ಸುಮಂತ್ನ ಕೊಂದವರು ಯಾರು ಅನ್ನೋದು ಒಂದು ಕಾಡ್ತಾ ಇರುವಂಥ ಏಕೈಕ ಪ್ರಶ್ನೆ. ಇನ್ನು ಪೊಲೀಸರು ಅವರ ರೀತಿಯಲ್ಲಿ ತನಿಖೆ ಮಾಡ್ತಾ ಇದ್ದಾರೆ ಅನ್ನೋದು ಅವರ ತಂದೆಯ ಅಭಿಪ್ರಾಯವೂ ಕೂಡ ಆಗಿದೆ. ಪೊಲೀಸ್ ತನಿಖೆಯಿಂದ ಇದುವರೆಗೂ ಕೂಡ ಯಾವುದೇ ರೀತಿಯಾಗಿ ಅನುಮಾನ ಅಥವಾ ಬೇರೆ ಯಾರನ್ನಾದರೂ ಬಂಧಿಸುವಂಥದ್ದು ಇದುವರೆಗೂ ಯಾವುದೂ ಕೂಡ ಆಗಿಲ್ಲ. ಸುಮಂತ್ ತಂದೆ ಆಗಿರ್ತಕ್ಕಂಥ ಸುಬ್ರಹ್ಮಣ್ಯ ಅವರಿಗೆ ಪೊಲೀಸರ ಮೇಲೆ ಅಪಾರವಾದಂತಹ ನಂಬಿಕೆ ಅಂತದ್ದೆಲ್ಲವೂ ಕೂಡ ಇದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಸುಮಂತ್ ಸಾವಿಗೆ ನ್ಯಾಯ ಸಿಗುತ್ತಾ ಅನ್ನೋ ಒಂದು ಏಕೈಕ ಪ್ರಶ್ನೆ ಇದುವರೆಗೂ ಕೂಡ ಕಾಡ್ತಾ ಇರುವಂಥದ್ದು. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.